SU FROM SO ಮೂವಿಯನ್ನ ದಯವಿಟ್ಟು ನೋಡಬೇಡಿ. ಹೀಗೆ ಹೇಳೋದಕ್ಕೂ ನಮ್ಮಲ್ಲಿ ಕಾರಣಗಳಿವೆ. ಅದೇನಂತ ಹೇಳ್ತೇವೆ ಕೇಳಿ. ಸುಮಾರು ಒಂದು ಕೋಟಿ ಬಜೆಟ್ನಲ್ಲಿ ನಿರ್ಮಾಣವಾದ ಈ ಮೂವಿಯಲ್ಲಿ ರಾಜ್ ಬಿ ಶೆಟ್ಟಿಯನ್ನ ಹೊರತುಪಡಿಸಿ ಉಳಿದ ಕಲಾವಿದರೆಲ್ಲರೂ ಕನ್ನಡ ಚಿತ್ರರಂಗಕ್ಕೆ ಹೊಸಬರು. ಚಿತ್ರದ ಹೀರೋ ಯಾರು, ಹೀರೋಯಿನ್ ಯಾರು ಎಂದು ಕೇಳಿದರೆ ಅದಕ್ಕೆ ಉತ್ತರವಿಲ್ಲ. ಒಂದೇ ಒಂದು ಮಾಸ್ ಡೈಲಾಗ್ ಇಲ್ಲ, ಕಮರ್ಷಿಯಲ್ ಸೀನ್ ಇಲ್ಲ. ಇರುವ ಒಂದೆರಡು ಹಾಡು ಹಾಗೂ ಚಿತ್ರದ ಕೆಲವೊಂದು ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದ್ದು ಬಿಟ್ರೆ ಚಿತ್ರತಂಡದಿಂದ ಯಾವುದೇ ಅಬ್ಬರದ ಪ್ರಚಾರವಿಲ್ಲ. ಇಷ್ಟೆಲ್ಲ ನೆಗೆಟಿವ್ ಅಂಶಗಳನ್ನ ಇಟ್ಕೊಂಡಿರುವ ಈ ಮೂವಿಯನ್ನ ನೋಡ್ಲೇಬಾರದು. ಎಸ್, ಯಾರೆಲ್ಲ ಈ ಮೂವಿಯನ್ನ ನೋಡಬಾರದು ಅನ್ನೋದರ ದೊಡ್ಡ ಪಟ್ಟಿಯೇ ನಮ್ಮ ಬಳಿ ಇದೆ. ಮೊದಲನೆಯದಾಗಿ, ಜೋರಾಗಿ ನಕ್ಕರೆ ಬದುಕುವುದಿಲ್ಲ ಎನ್ನುವವರು ಈ ಮೂವಿಯನ್ನ ನೋಡಲೇಬಾರದು. ಹಾಸ್ಯ ಪ್ರಜ್ಞೆ ಇಲ್ಲದವರು ಈ ಮೂವಿಯನ್ನ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹಣ ವೇಸ್ಟ್. ಐಟಮ್ ಸಾಂಗ್ಗಳು, ಸೆನ್ಸಾರ್ ದೃಶ್ಯಗಳು, ಫೈಟಿಂಗ್ ಸೀನ್ಗಳಿಗೆ ಅಡಿಕ್ಟ್ ಆಗಿರೋ ಫ್ಯಾನ್ಸ್ಗಳು ಇದನ್ನ ನೋಡಲೇಬಾರದು. ಖಾಲಿ ಹೊಡೆಯುತ್ತಿರುವ ಥಿಯೇಟರ್ನಲ್ಲಿ ಕಾರ್ನರ್ ಸೀಟ್ನಲ್ಲಿ ಕುರಿತು ಫ್ಲರ್ಟ್ ಮಾಡುವ ಹುಡುಗ ಹುಡುಗಿಯರು ಈ ಮೂವಿಗೆ ಹೋಗೋದೇ ವೇಸ್ಟ್. ಲಾಸ್ಟ್ ಮೂಮೆಂಟ್ನಲ್ಲಿ ಟಿಕೆಟ್ ಬುಕ್ ಮಾಡಿ ಮೂವಿಗೆ ಹೋಗೋರಿಗೆ ಈ ಮೂವಿ ನೋಡೋಕೇನೆ ಆಗಲ್ಲ, ಯಾಕಂದ್ರೆ ಅವರಿಗೆ ಟಿಕೆಟೇ ಸಿಗಲ್ಲ. ಇಷ್ಟೆಲ್ಲ ಹೇಳಿದ ಮೇಲೂ ಈ ಮೂವಿಯನ್ನ ನೋಡೇ ನೋಡ್ತೇವೆ ಅನ್ನೋರಿಗೆ ನಾವ್ ಹೇಳೋದಿಷ್ಟೇ, ನೀವೇನಾದ್ರೂ ನಕ್ಕು ನಕ್ಕು ಸತ್ರೆ ನಾವಂತೂ ಜವಾಬ್ದಾರರಲ್ಲ.